ಈಗ ಈಗ ಶುರುವಾಯಿತು ಕವಿಬಾರದ ನಾಟಕದ ಮುನ್ನುಡಿ. ನಾನ್ಯಾರು? ಚತುರ್ದಶಕ ಭವನ ಭಯಂಕರನಾದ ಲಂಕೇಶ್ವರ ರಾವಣ, ದೇಸಾಯಿ ಗೌಡರ ಮಗ, ಹಳ್ಳಿ ಶಾರ್ ಪಟ್ಟಣ ಸಿಟಿಗಳ ರೌಡಿಗಳನ್ನು ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಿಶಾಲಿ. ನನ್ನ ಕಂಡರೆ ಗೃಹ ಮಂತ್ರಿ ಹೆದರುವ, ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ ಒಬ್ಬ ಒಬ್ಬ ಬಡ ಭಿಕಾರಿ, ಬಡ ಭಿಕಾರಿ ಅನಾಥ ನನ್ನ ಮಗ, ಅನಾಥ ನನ್ನ ಮಗ ನನಗೆ ಎದುರಾಗಿದ್ದಾನೆ ಅಂದ್ರೆ ನಾನು ಅವನು ಸಮಾಧಿ ಮಾಡಿದ ಬಿಡಲಾರೆ. ಮಾಂತ್ರಿಕ,
ಅದೇನದು ಹೇಳಿ ಗೌಡ್ರೆ.
ಸಸಿಯನ್ನು ಕರೀಲಿಕ್ಕೆ ಹೋದ ಕೆಲಸ ಏನಾಯ್ತು?
ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರೆ.
ಸೀತಾ,
ಹಾಗೂ ನನ್ನ ಸುತ್ತಲೇ ಅಂತವನು ಬಂದನಲ್ಲ ಗೌಡ್ರೆ.
ನಮಸ್ಕಾರ ಗೌಡ್ರೆ, ಹಿರಿಯನ ಬರ್ತಿದ್ದಾನೆ. ಓಹೋ, ರೈತ ಮುಖಂಡ ಧರ್ಮರಾಜ,
ನಮಸ್ಕಾರ ಗೌಡ್ರಿಗೆ.
ಬನ್ನಿ ಬನ್ನಿ ಕೂತ್ಕೊಳ್ಳಿ. ತಾವು
ಅದೇನಿಲ್ಲ ಗೌಡ್ರೆ, ಈ ವರ್ಷ ನನ್ನ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹತ್ತಿತ್ತು, ಕೈ ತುಂಬ ಸಂಬಳ ಹಣನೂ ಬಂದಿತ್ತು. ನಿಮ್ಮ ಕಡೆಗೆ ಈ ತಮ್ಮನ ಶಿಕ್ಷಣದ ಸಲುವಾಗಿ ಒಯ್ದಿರುವ ಸಾಲ ತೀರಿಸಲು ಬಂದಿದ್ದೇನೆ ಗೌಡ್ರೆ.
ಅಂತೂ ಈ ವರ್ಷ ಖುಷಿಯಿಂದ ಖುಷಿಯಾಗಿದೆ ತಾನೇ?
ಅದೇ ಅಂತ ಖುಷಿ ಗೌಡ್ರೆ. ಚಳಿ ಮಳಿ ಬಿಸಿಲನ್ನದೆ ಈ ಜೀವನ ದುಡಿದು ದುಡಿದು ಬಹಳ ಸಣ್ಣ ಆಗ್ತೈತಿ, ಆಳಿನ ಪಗಾರ ಬಹಳ ಜಾಸ್ತಿ ಆಗ್ತೈತಿ ಅಂತ ಅದರಲ್ಲೇ ನಾವೇ ದುಡಿದು ನಿಮ್ಮ ಸಾಲ ತೀರಿಸ್ತೇವೆ ಗೌಡ್ರೆ.
ಏ ಸೀತಾಪತಿ, ಏ ಸೀತಾ,
ಹ್ಞೂ ಗೌಡ್ರೆ,
ಇವರ ಸಾಲ ಎಷ್ಟಾಗಿದೆ ನೋಡು.
ಹ್ಞೂನ್ರಿ.
ಹಾ ಗೌಡ್ರ, ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀರ ಗೌಡ್ರ ಇವ್ರಿಗೆ, ಧರ್ಮರಾಜರಿಗೆ. ಎರಡು ರೂಪಾಯಿ ಐತ್ರಿ ಹಿರಿಯರ. ಎರಡು ವರ್ಷ ಆಗೈತ್ರಿ ಗೌಡ್ರ, ಎರಡು ಕೂಡಿ ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಆಗೈತಿ ನೋಡ್ರಿ ಗೌಡ್ರ.
ಆಯ್ತ್ರಿ ಗೌಡ್ರೆ, ಆಯ್ತ್ರಿ ಗೌಡ್ರೆ, ಕೊಡ್ತೀನಿ, ಚುಕ್ತಾ ಮಾಡ್ಕೊಳ್ಳಿ, ತೆಗೆದುಕೊಳ್ಳಿ ಹಣವನ್ನು.
ಎಲ್ಲ ಲೆಕ್ಕ ತೆಗೆದು ಚುಕ್ತಾ ಮಾಡಿ ನೋಡಪ್ಪ ಧರ್ಮಣ್ಣ, ಈಗ ನೋಡ.
ಆಯ್ತು ಗೌಡ್ರಿ, ನಾನಿನ್ನ ಬರ್ತೀನಿ. ಹಾ ಶಶಿಧರ, ಬಾರಪ್ಪ ಹೋಗೋಣ.
ಹೋಗೋಣ, ನೀವು ಹೋಗಿ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಬಾಳ ಹೊತ್ತ ಕುಳಿತರೆ ಹಸಿದ ನು ಹಸಿದ ನಾಯಿಗೆ ಹಳಸಿದ ನುಚ್ಚಿಗೆ ಸಮಾನ ಎಂದ ಹಿಂದೆ ಹಿರಿಯರ ಹೇಳಿದ ಶಾಸ್ತ್ರ ಸುಳ್ಳಾಗೋದಿಲ್ಲ ತಮ್ಮ. ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ಕುಡಿರಬಾರದು, ಬಾರಪ್ಪ ಹೋಗೋಣ.
ಎಲ್ಲ ನಾನು ನೀವು ನಡೆಯಿರಿ, ನಾನು ಆಮೇಲೆ ಬರ್ತೀನಿ. ಏಕೆಂದ್ರೆ ನಾನು I P S ಆಗಿ ಬರ್ತೇನಲ್ಲ, ಅದೇ ಅದರ ಬಗ್ಗೆ ಮಾತಾಡಬೇಕಿದೆ. ಏಕೆಂದ್ರೆ ನಮ್ಮ ಭಾಗದ ಮೇಲೆ ಅಲ್ವಾ ಇವರು. ನೀವು ನಡೆಯಿರಿ, ನಾನು ಆಮೇಲೆ ಬರ್ತೀನಿ.
ಸರಿ ಸರಿ, ಹಾಗೆ ಮಾಡು, ನಾನು ಬರ್ತೀನಿ. ಗೌಡ್ರೆ, ನಾವು ಬರ್ತೀವಿ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲ ಸೇರಿ ಬಂದಿದ್ದೀರಂತೆ ನಾನು ತಿಳಿದಿದ್ರೆ ಆತನು ಏನು ಹೇಳಿ ಕೇಳಿದ ಹಾಗೆ ಕಳಿಸಿಬಿಟ್ಟಿಯಲ್ಲೋ.
ಬರೋದು ಬಂದಾನ ನಮ್ ಭೂಮಿ ವಿಷಯ ಹೇಳ್ತಾನಂದ್ರ ಇದೇನಾತೋ ನಿನ್ ಕೆಲಸ? ಹಂಗ ಕಳ್ಸಿಬಿಟ್ಟಲ್ಲ ಅವನ.
ಆಚಾರ ವಿಚಾರ ಮಧ್ಯದೊಳಗ ಸದಾಚಾರ. ನೀನು ಏನಾದ್ರೂ ಮಾಡಿಕೊಂಡಿದ್ರ ಅದೇನಂತ ಅಟ್ಟು ಪದ ಪದ ಹೇಳ್ಬಿಡು ತಮ್ಮ.
ಇಲ್ಲ ಅಂದ್ರೆ ಆ ಬೀರನು ಇಲ್ಲಿಯೇ ಕರೆಸಿ ಅವನು ಕೆರೆಯಲ್ಲಿ ಹೊಡೆದು ನನ್ನ ತಂಗಿಯನ್ನು ಮದುವೆ ಆಗಿಬಿಡು, ಎಲ್ಲ ಕೆಲಸ ಓಕೆ ಆಗುತ್ತೆ.
ಗೌಡ್ರೆ, ನಾವಿಬ್ಬರು ಸೇರಿ ಹೇಳಿದಾಗಿದೆ. ಇವತ್ತು ಆ ಸ್ಟ್ರೈಕ್ ಕೊನೆಯಾಗುತ್ತೆ ಗೌಡ್ರೆ.
ಆ ಸ್ಟ್ರೈಕ್ ಕೊನೆ ಆಗದಿದ್ರೆ ಅವನ ತಾರೀಕ್ ನಾ ಕೊನೆ ಮಾಡ್ತೇನೆ.
ಮಾಂತ್ರಿಕ, ನೀ ಸುಮ್ ನಿಂದ್ರಲಿ ಬೇಬರ್ಸಿ. ಈ ಶಶಿ ಮ್ಯಾಗ ನಮ್ದು ವಿಶ್ವಾಸ ಐತಿ. ಹಾ ಶಶಿಧರ, ನಮ್ಮ ಲಕ್ಷ್ಮಣ ಲಗ್ನ ಆಗಾಕ ನಿಮ್ಮ ಅಣ್ಣನ ಒಪ್ಪಿಗೆ ಐತೇನಪ್ಪ?
ಸೀತಾಪತಿ, ಒಪ್ಪಿಗೆ ತಗೊಂಡು ಬಂದಿದ್ದೀನಿ. ಹಾಗಾದ್ರೆ ನಿಮ್ಮ ತಂಗಿಯನ್ನು ಕೇಳಬಿಡಿ ಗೌಡ್ರೆ.
ಸಬಾಷ್, ಆ ಕೆಲಸ ನಿನ್ನ ಎದುರಿಗೇನೆ ಮಾಡಿಬಿಡ್ತೀನಿ. ಲಕ್ಷ್ಮಿ, ತಂಗಿ ಲಕ್ಷ್ಮಿ.
ಬಂದೆ ಅಣ್ಣ, ಏನು ಕೆಲಸ?
ನಿನ್ನ ಮದುವೆ ಆಗೋ ಗಂಡು ಬಂದಿದ್ದಾನು ನೋಡಮ್ಮ ಇಲ್ಲಿ.
ಅವನನ್ನು ನೋಡಿ ಏನು ಮಾಡುವುದು?
ಮದುವೆ ಆಗಬೇಕಮ್ಮ, ಅವನು I P S ಓದಿ ಇನ್ಸ್ಪೆಕ್ಟರ್ ಆಗುತ್ತಿದ್ದಾನೆ.
ಅವನು ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನು ಅವನನ್ನು ಮದುವೆ ಆಗುವುದಿಲ್ಲ.
ನೋಡ್ ತಂಗಿ, ನೀನು ನನ್ನ ತಂಗಿ ಅಲ್ಲವೇ?
ಮಲತಂಗಿಯ ಎಂದು ಇಡೀ ಊರಿಗೆ ಗೊತ್ತಿದೆ. ನೋಡೋಣ, ನಾನು ಅವನನ್ನು ಮದುವೆ ಆಗುವುದಿಲ್ಲ. ನಾನು ಮದುವೆ ಆಗೋ ಹುಡುಗನೇ ಬೇರಿದ್ದಾನೆ.
ಲಕ್ಷ್ಮಿ, ನನಗೆ ತಿಳಿಯದೆ ಅವನೇ ನಿನ್ನ ಮದುವೆ ಆಗುವ ಪಡ್ಕೊಳ್ಳಿ. ನಾನು ಇದಕ್ಕೆ ಅವಕಾಶ ಮಾಡಿ ಮಾಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಈ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲ.
ಲಕ್ಷ್ಮಿ,
ಹಂಗ ಒಳಗ್ ಹೋಗ್ಬಾರ ತಂಗಿ, ಸ್ವಲ್ಪ ಗೌಡ್ರ ಮಾತಾಡ ಕೇಳು.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಅವನೇ ತಿರುಕನೇ ಇರಬೇಕು. ಮಾಂತ್ರಿಕ
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ, ತಾಳ್ಮೆ ಇರ್ಲಿ. ನಿಮ್ಮ ತಂಗಿ ತಲೆ ಕೆಡಿಸೋನು ಯಾರೋ ಯಾಕೆ ಸದಾ ನಿಮ್ಮ ವೈರತ್ವದಲ್ಲೇ ಇದ್ದಾನೆ.
ಮನೋಹರ, ಏನಿದು ನಿನ್ನ ಮನೆ ಮಾತಿನ ಅರ್ಥ? ನನಗೆ ತಿಳಿಯದೆ ನನ್ನ ತಂಗಿಯ ಕೈ ಮೈ ಮುಟ್ಟಿ ಬರುವ ಅವನೇ ಸೂರ.
ಅವನೇ ನಿಮ್ಮ ಕೊಡುವರಿ ಕುರಿಯಾರ ಬೀರ.
ಏ ಬೀರ್ಯ, ಸಾಧ್ಯವಿಲ್ಲ ಮನೋಹರ, ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ, ಆ ಹೆಪ್ಪಟ್ಟಿನ ಬೀರೆಯಲ್ಲಿ ನಾನು ಇದನ್ನು ನಂಬಲು ಸಾಧ್ಯವಿಲ್ಲ.
ನೀವು ನಂಬೋದಿಲ್ಲ ಅಂತ ನನಗೆ ಗೊತ್ತು ಗೌಡ್ರೆ. ಅದಕ್ಕಾಗಿ ಅವರು ಹಾಡಿ ಕುಣಿದು ಕುಪ್ಪಳಿಸಿದ್ದಾನ ನನ್ನ ಫೋನಿನಲ್ಲಿ ಶೂಟ್ ಮಾಡ್ಕೊಂಡ್ ಬಂದಿದ್ದೇನೆ, ನೋಡ್ರಿ.
ಛೇ ಛೇ, ಈ ಭಾವಚಿತ್ರ ನೋಡ್ತಿರೋದು ಸತ್ಯವೇ? ಮನೋಹರ, ನಿಜವಾಗುವ ಆ ಬಡ ಭಿಕಾರಿ ನನ್ನ ತಂಗಿಯ ಕೈ ಹಿಡಿದಿದ್ದಾನೆ. ಮನೋಹರ, ಮನೋಹರ, ಈಗೇನು ಮಾಡಲಿ?
ಅವನು ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚ. ಶಶಿಧರ, ಏನದಕ್ಕೆ ನನ್ನ ಉತ್ತರ?
ಗೌಡ್ರಿ ಗೌಡ್ರಿ, ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ ಅಂತಿಮ ಅಂತಿಮ ಕೊನೆಯಿಂದ ಗೌಡ್ರಿ ನಿಮ್ಮದು.
ಆಯುಷ್ಯದ ಅವಧಿ ಮುಗಿದವನಿಗೆ ತಾಳ್ಮೆ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳ ಬಳಿ ಹರಿದು ಹೋಗುತ್ತಿರುವಾಗ ಅಪ್ಪನ ಮನೆ
ಅಂದ್ರ ಅವನ ಕತೆ ಮುಗಿಸಿ ಈ ಶಶಿಗೆ ತಿಥಿ ಮಾಡಕ್ಕಂತ ಹೇಳಿ ಬಿಡಲ್ರಿ ಗೌಡ್ರ.
ಅವಸರದಲ್ಲಿ ಆವಿಷ್ಯಕ್ಕೆ ಯಾಕೆ ಅವಸರವನ್ನು ತಂದುಕೊಳ್ಳಬೇಡಿ ಗೌಡ್ರೆ, ತಂದುಕೊಳ್ಳಬೇಡಿ. ಈಗ ಶಶಿನ ಬಿಟ್ಟು ಅವನ ಕೈ ಹಿಡಿದರೆ ಏನಾಯ್ತು? ಇವರಿಬ್ಬರು ಮದುವೆ ಆಗಿರಬೇಕು, ಇವರಿಂದ ಅವರಿಬ್ಬರ ಪ್ರೀತಿ ಮಣ್ಣಾಗಿರ್ಬೇಕು ಅಂತ ಇದೊಂದು ನಾನು ಪ್ಲಾನ್ ಹಾಕಿ ಕೊಡ್ತೀನಿ. ಇದಕ್ಕೆ ನಿಮ್ಗೆಲ್ಲರೂ ಒಪ್ಪಿಗೆ ತಾನೆ?
ತಾ ತಾಳ್ಮೆ ಎಂಬುದು ತಾಳ ತಪ್ಪಿ ಸರ್ಪದ ಎಳೆ ಎತ್ತಿ ನಿಂತಿದೆ. ಅದೇನೆಂದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈ ತನಗೆ ಕೊಟ್ಟು ಮದುವೆ ಮಾಡಿ ಬಿಡೋಣ.
ನಿನ್ನ ತಂಗಿಯನ್ನು ಇವನಿಗೆ ಕೊಟ್ರೆ ನನ್ನ ಸೇಡು ಹೇಗೆ ತೀರ್ಬೇಕು?
ಸೇಡು ಅಷ್ಟೇ ಅಲ್ಲ ಗೌಡ್ರೆ, ಸೇಡು ಅಷ್ಟೇ ಅಲ್ಲ, ನಿಮ್ಮ ಆಸೆ ಎಲ್ಲವೂ ಕೈಗೊಳ್ಳುತ್ತೆ.
ಇದೇನು ನಿನ್ನ ಗೂಢಾರ್ಥ ತಿಳಿಸಿ ಹೇಳಾಯ್ತು ತಮ್ಮ.
ನನ್ನ ತಂಗಿ ಅವನ ಕೈ ಹಿಡಿದ ನಂತರ ಇವರು ಹೇಳಿದಾಗ ಎಲ್ಲ ಕೆಲಸವನ್ನು ಮಾಡುತ್ತಾ ಹೋಗೋಣ. ಅದು ಗೌಡ್ರ ಕಾರ್ಯ ಮುಗಿಲಿ. ಇವ್ರ ಎದುರಿಗೆ ಎಲ್ಲವನ್ನು ಹೇಳೋಕ್ಕಾಗಲ್ಲ. ಗೌಡ್ರ ಕಾರ್ಯ ಗೌಡ್ರ ಮಾಡ್ಲಿ, ಇವ್ರ ಮದುವೆ ಕೆಲಸ ನಾವು ಮಾಡೋಣ. ಹಾ ಶಶಿಧರ್ ಏನಂತೆ?
ಮಾತು ಕೊಟ್ಟಂಗ ಇದೆ ಮನೋಹರ, ಮುಂದಿನ ಕಾರ್ಯ ನಡೆಯಲಿ.
ಬನ್ನಿ ಹಾಗಾದ್ರೆ ಮುಂದೇನು ಮಾಡ್ಬೇಕಂತ ಮಾಡಿ ತೋರಿಸ್ತೀನಿ, ಬನ್ನಿ.